ಉತ್ತಮ ತಳಿಯ ಕಾಟ್ಲಾ ಮೀನುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮೊಟ್ಟೆ ಇಡುವ ಸಾಮರ್ಥ್ಯವನ್ನ ಹೊಂದಿವೆ. ಉದಾಹರಣೆಗೆ 10 ಕೆಜಿ ತೂಕದ ಕಾಟ್ಲಾ ಮೀನು 15ರಿಂದ 20 ಲಕ್ಷ ಮೊಟ್ಟೆಗಳನ್ನ ಇಡುತ್ತೆ. ಇದೇ ರೀತಿ 5 ಕೆಜಿ ತೂಕದ ರೋಹು ಮೀನು ಸುಮಾರು 10 ಲಕ್ಷ ಮೊಟ್ಟೆ ಇಡುತ್ತೆ. ಸಾಮಾನ್ಯವಾಗಿ ಪ್ರತಿ 1 ಕೆಜಿ ತೂಕದ ಮೀನು ಸುಮಾರು 1.30ರಿಂದ 2.30 ಲಕ್ಷ ಮೀನು ಮರಿಗಳನ್ನ ಉತ್ಪತ್ತಿ ಮಾಡುತ್ತೆ. ಆದರೆ ಉತ್ಪಾದನೆಯಾದ ಎಲ್ಲಾ ಮೀನುಮರಿಗಳು ಬದುಕಿ ಉಳಿಯೋದಿಲ್ಲ. ಮೊಟ್ಟೆಯಿಂದ ಹೊರಬಂದ ಮೇಲೆ ಸರಾಸರಿ 90% ಮೀನುಮರಿಗಳು ಮಾತ್ರ ಜೀವಂತವಾಗಿರುತ್ತೆ. ಆದ್ರೆ ಈ ಮೀನುಮರಿಗಳನ್ನ 25ರಿಂದ 40 ದಿನಗಳವರೆಗೆ ಪಾಲನೆ ಮಾಡುವ ಸಂದರ್ಭದಲ್ಲಿ ಸುಮಾರು 70% ಮರಿಗಳು ಸಾವನ್ನಪ್ಪುತ್ತೆ. ಅಂತಿಮವಾಗಿ ಕೇವಲ 30% ಮೀನುಮರಿಗಳು ಮಾತ್ರ ಬದುಕುಳಿಯುತ್ತೆ. ಹೀಗಾಗಿ 1 ಲಕ್ಷ ಹ್ಯಾಚ್ಲಿಂಗ್ಗಳನ್ನ 25ರಿಂದ 40 ದಿನಗಳವರೆಗೆ ಪಾಲನೆ ಮಾಡಿದ್ರೆ ಕೊನೆಗೆ ಸರಾಸರಿ 30,000 ಮೀನುಮರಿಗಳು ಮಾತ್ರ ಲಭ್ಯವಾಗುತ್ತೆ.